ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮೈಸೂರು ದಸರಾದಲ್ಲಿ ಇದ್ದಂತಹ flower show two thousand twenty ಫೈವ್ನ ನೋಡೋಕ್ಕೆ ಹೋಗೋಣ. ಹಾಂ, ಇಲ್ಲಿ ದೊಡ್ಡವ್ರಿಗೆ ಫಿಫ್ಟಿ ರುಪೀಸ್ ಟಿಕೆಟ್ ಇರುತ್ತೆ, ಸಣ್ಣ ಮಕ್ಕಳಿಗೆ ಟ್ವೆಂಟಿ ರುಪೀಸ್ ಟಿಕೆಟ್ ಇರುತ್ತೆ. ನಾವು ಟಿಕೆಟ್ ತೊಗೊಂಡು ಮುಂದೆ ಹೊರಟ್ವಿ. ನೋಡಿ, ಎಲ್ಲರೂ ಮಾಡೋದು ಸೆಲ್ಫಿಗಾಗಿ, ಎಲ್ಲರೂ ಮಾಡೋದು ಫೋಟೋಗಾಗಿ ಅನ್ನೋ ಥರ ಎಲ್ಲ ಕಡೆ ಬರೀ ಫೋಟೋ ಸೆಲ್ಫಿಗೆ ಒದ್ದಾಡ್ತಿರೋ ಜನ. ಅದರ ಮಧ್ಯೆ ನಾನು ನಿಮಗೆ ತೋರಿಸ್ಬೇಕು ಅಂತ ವೀಡಿಯೋ ಮಾಡ್ಕೊಂಡು ಒದ್ದಾಡ್ಕೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿತ್ತು, ಹಾಗೆ ತುಂಬ ಬಿಸಿಲಿತ್ತು. ಬಿಸಿಲಿದ್ಲೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ವೀಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ನೋಡಿ ಆಯಿತಾ. ಆಮೇಲೆ ಈ ಸಣ್ಣ ಸಣ್ಣ ಹೂವುಗಳ ಮೇಲೆ ನನಗೆ ಕ್ರಶ್ ಆಗೋಯ್ತು. ಚಿಕ್ಕ ಚಿಕ್ಕ ಹೂವುಗಳೇ ತುಂಬ ಚೆನ್ನಾಗಿತ್ತು. ಆಮೇಲೆ ಏನು ಗೊತ್ತಾ, ಎಲ್ಲರೂ ಹೇಳ್ತಾರೆ ಸೂರ್ಯಕಾಂತಿ ಎಲ್ಲಿ ಸಣ್ಣ ಇರುತ್ತೋ ಆ ಕಡೆ ಕಡೆ ತಿರ್ಕೊಂಡಿರುತ್ತೆ, ಸೊ ಸನ್ನೇ ನೋಡ್ತಾ ಇರುತ್ತೆ ಸೂರ್ಯನ್ನೇ ಅಂತ. ಬಟ್ ಈ ಸೂರ್ಯಕಾಂತಿ ಯಾಕೆ ಕೆಳಗಡೆ ನೋಡ್ತಿದೆ ಅಂತಲೇ ಗೊತ್ತಾಗಲಿಲ್ಲ. ತುಂಬ ಹೊತ್ತು ಯೋಚನೆ ಮಾಡಿದೆ, ಗೊತ್ತಾಗಲಿಲ್ಲ. ಆಮೇಲೆ ಅನ್ನಿಸ್ತು ನನಗೆ ಸಣ್ಣ ಸಣ್ಣ ಜೊತೆ ಸೂರ್ಯಕಾಂತಿ ಬ್ರೇಕಪ್ ಮಾಡ್ಕೊಂಬಿಟ್ಟಿದೆ ಅಂತ. ಇದ್ರೂ ಇರ್ಬೋದಲ್ವಾ, ಯಾಕೆ ಅವಕ್ಕೂ ಮನಸ್ಸಿರಲ್ವಾ, ಅದಕ್ಕೂ ಬ್ರೇಕಪ್ ಆಗಿದೆ. ಸೊ ಕೆಳಗೆ ನೋಡ್ತಾ ಇದ್ದೆ, ಸೂರ್ಯನ ನೋಡ್ತಾನೇ ಇಲ್ಲ. ಈ ವಿಷಯದಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಪ್ಪೋ, ನನಗನ್ಸಿದ್ದು ನಾನು ಹೇಳಿದೆ. ಹ್ಞೂ ಆಮೇಲೆ ಇಲ್ಲಿ ಬಂದೆ. ಇಲ್ಲಂತೂ ಬಿಡಿ, ನನ್ನ ಮಗಂದು ಹೊಸಿ ಜನ ಇರಲಿಲ್ಲ ಫೋಟೋ ತಕ್ಕೊಳ್ಳೋಕ್ಕೆ. ರಾಮ, ಇಲ್ಲಿ ನಾನು ಈ ಫ್ಲವರಿಂದ ಅಂಬಾರಿ ತೋರಿಸೋಣ ಅಂದ್ಬಿಟ್ಟು ಅರ್ಧ ಗಂಟೆ ವೇಟ್ ಮಾಡಿದ್ದೀನಿ ಗುರು. ಎಲ್ಲರೂ ಬರೋದು selfie photo photo selfie selfie photo. ನನಗಂತೂ ಹುಚ್ಚಿಡ್ದೋಗೋಯ್ತು. ಆದರೂ ಬಿಡಲಿಲ್ಲ, ನಿಂತ್ಕೊಂಡು ವೆಯ್ಟ್ ಮಾಡಿ ವಿಡಿಯೋ ಮಾಡ್ಕೊಂಡು ಬಂದೆ. ಹೇಗಿದೆ ಅಂಬಾರಿ? ಚೆನ್ನಾಗಿದೆ ಅಲ್ಲ? ಇವ್ರ ಶ್ರಮಕ್ಕೆ ನಾವು ಚಪ್ಪಾಳೆ ಹೊಡಿಲೇಬೇಕು, ಯಾಕೆಂದರೆ ತುಂಬ ಕಷ್ಟ ಅದಲ್ಲ, ಈಸಿ ಅಲ್ಲ ಅಲ್ಲ ಆ ಥರ ಮಾಡೋದು. ನಾವು ದೇವ್ರ ಮನೇಲಿ ದೇವ್ರ ಪೂ ದೇವ್ರಿಗೆ ಅಲಂಕಾರ ಮಾಡೋಕ್ಕೆ ಒನ್ ಅವರ್ ತಗೋತೀವಿ. ಪಾಪ ಇಷ್ಟೆಲ್ಲ ಕಷ್ಟಪಟ್ಟು ಈ ಥರ ಎಲ್ಲ ಮಾಡೋದಕ್ಕೆ ಎಷ್ಟು ಟೈಮ್ ತೊಗೊಂಡಿರ್ಬೇಕು, ಎಷ್ಟು ಜನನ ಪರಿಶ್ರಮ ಇರ್ಬೋದು ಅಲ್ವಾ. ಸೊ ಅವ್ರಿಗೆಲ್ಲ ಒಂದು ಚಪ್ಪಾಳೆ. ಆಮೇಲೆ ನೆಕ್ಸ್ಟ್ ಇಲ್ಲಂತೂ ಯಾರೂ ಇರಲಿಲ್ಲ. ಇದು ನೋಡೋಕೆ ಯಾರಿಗೂ ಆಸೆನೇ ಇಲ್ಲ ಅನಿಸುತ್ತೆ. ಏನೋ ಬೇಲಿ ಅಂತ ಯಾರೂ ಬಂದೇ ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಇದು ಡೆಕೋರೇಟಿವ್ ಅಂತ. ಹೋಗಲಿ ಬಿಡಿ. ಹಾಗೆ ಮುಂದೆ ಬಂದ. ಇವತ್ತು ತುಂಬ ಖುಷಿಯಾಗಿದ್ದೀನಿ ಅಂತ ಅನ್ಕೋಬೇಡಿ, ನಾನು ತುಂಬ ನೋವಾದಾಗಲೇ ಈ ಥರ ಮಾತಾಡೋದು. ಖುಷಿಯಾಗಿದ್ದಾಗ ಆರಾಮಾಗಿರ್ತೀನಿ. ಆಮೇಲೆ ಏನಿದು, ಆಮೇಲೆ ಇಲ್ಲಿ ತುಂಬ ಜನ ಇದ್ದರು, ಫೋಟೋ ತಗೊಳಕ್ಕಾಗಲೇ ಇಲ್ಲ.
ಆದರೂ ಕಷ್ಟಪಟ್ಟು ಫೋಟೋ ತಗೊಂಡೆ. ಆದರೆ ಆ ಫೋಟೋನ ಪೋಸ್ಟ್ ಮಾಡಲ್ಲ, ಓಕೆನಾ? ನೋಡಿ, ಯಾವ್ಯಾವ ಫ್ಲವರು, ಅದ್ರ ಹೆಸ್ರೇನು ಅಂತೆಲ್ಲ ಹಾಕಿದ್ರು. ಅದ್ರ ಕಡೆಗೆ ತಿರುಗಿ ನೋಡೋರು ಇಲ್ಲ. ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲೋಗಿ ಸೆಲ್ಫಿ ತಗೋಬೇಕು, ಫೋಟೋ ತಗೋಬೇಕು, ಅದೊಂದೇ ಇರೋದು ಜನ ಮನಸ್ಸಲ್ಲಿ. ಅದೇನು ಅದನ್ನು ತಿಳ್ಕೊಳ್ಳೋಣ, ಅದು ಯಾವ ಹೂವು ಅಂತ ನೋಡೋಣ ಅಂತ ಏನೂ ಇಲ್ಲ. ಇದು ಚೆನ್ನಾಗಿತ್ತು. ಆಮೇಲೆ ಆ ಕಡೆ ಆ ಕಡೆ ಅಂತೂ ಬಿಡಿ, ಗ್ಲಾಸ್ ಹೌಸಲ್ಲಿ ತುಂಬಿ ತುಳುಕ್ತಿದ್ರು ಜನ. ನಾನಂತೂ ಫಸ್ಟ್ ಟೈಮ್ ಹೋಗಿರೋದಪ್ಪ. ಲಾಸ್ಟ್ ಇಯರ್, ಅದ್ರ ಲಾಸ್ಟ್ ಇಯರ್ ಎಲ್ಲ ನಾನು ಹೋಗೇ ಇಲ್ಲ, ಯಾಕೆಂದರೆ ತುಂಬ ಜನ ಇರ್ತಾರೆ ಅಂತ ಗೊತ್ತು, ನಾನು ಹೋಗಲ್ಲ. ಸೊ ಈ ಇಯರ್ ಏನಕ್ಕೆ ಹೋದೆ ಅಂತ ನಿಮ್ಮ ಅಂದರೆ ನಿಮಗೆಲ್ಲ ಈ ವಿಡಿಯೋ ತೋರಿಸೋಣ, ವಿಡಿಯೋ ಪೋಸ್ಟ್ ಮಾಡೋಣ, ನನಗೂ ಒಂದು ಕಂಟೆಂಟ್ ಸಿಗಲಿ ಅಂತ ಹೋದೆ. ಆದರೆ ಅಲ್ಲಿ ಮುಗ್ಗಿ ಮುಗ್ಗಿ ಬಿದ್ದು ಮುಗಿ ಮುಗಿ ಬಿದ್ದು ಮುಗಿದು ಬಿದ್ದು ಅಯ್ಯೋ ಏನೋ ಒಂದು ಬಿದ್ದು ಬರೀ ಸೆಲ್ಫಿಗೆ ಫೋಟೋಗೆ ಒದ್ದಾಡೋರು. ಆದರೂ ತುಂಬ ಚೆನ್ನಾಗಿತ್ತು. ವರ್ಷ ವರ್ಷವೂ ಬೇರೆ ಬೇರೆ ಥರ ಡೆಕೋರೇಷನ್ ಮಾಡ್ತಾರಂತೆ, ಫ್ಲವರ್ ಶೋ ನಡೆಯುತ್ತಂತೆ. ಒಂದೇ ಕಾನ್ಸೆಪ್ಟ್ ಇರಲ್ಲ, ಬೇರೆ ಥರ ಬೇರೆ ಥರ ಬೇರೆ ಥರ ಇರುತ್ತೆ. ಸೊ ಈ ವರ್ಷ ಯಾರ್ಯಾರು ನೋಡೋಕ್ಕೆ ಹೋಗಿಲ್ವೋ, ಯಾರ್ಯಾರು ನೋಡೋಕ್ಕೆ ಆಗಿಲ್ವೋ ಅವ್ರು ನೆಕ್ಸ್ಟ್ ಇಯರ್ ಹೋಗಿ ಕಣ್ ತುಂಬ್ಕೊಳ್ಳಿ ಅಂತ ನನ್ನ ಕಡೆಯಿಂದ ಪುಟ್ಟ ಮನವಿ. ಹಾಂ, ಜಾಸ್ತಿ ತಲೆ ತಿಂತಿದ್ದೀನಾ ನೋಡಿ, ಹೆಂಗೆಲ್ಲ ಡೆಕೋರೇಷನ್ ಮಾಡ್ತಿದ್ದಾರೆ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು ನೋಡಿ. ಪುಟ್ ಪುಟಾಣಿ ಚೆಂಡು ಹೂವು. ಕೆಲವೊಂದು ಹೆಸರು ನಮ್ಮ ಅಪ್ಪನಾಣೆ ನನಗೆ ಗೊತ್ತಿಲ್ಲ. ಅಲ್ಲಿ ಅಲ್ಲಂತೂ ಫೋಟೋ ಬೂತ್ ಮಾಡೋರೆ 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 ಜನ ಕ್ಯೂ ನಿಂತವ್ರೆ ನಿಂತವ್ರೆ ನಿಂತವ್ರೆ. ಕೊನೆಗೆ ನನಗೊಂದು ಫೋಟೋನೂ ಸಿಕ್ಕಲಿಲ್ಲ ಅಲ್ಲಿ. ಅಯ್ಯೋ ಬಿಡಿ. ಆಮೇಲೆ ಇಲ್ಲಿ ಬಂದು ಗ್ಲಾಸ್ ಹೌಸ್ ಹತ್ರ ಬಂದ್ವಿ. ಗ್ಲಾಸ್ ಹೌಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಂದಿನೂ ತುಂಬ ಇಷ್ಟ ಆಯಿತು. ಆ ಕಡೆ ಇನ್ನೂ ಇತ್ತು ರೀ, ನಾನು ಹೋಗೋಕ್ಕಾಗಲಿಲ್ಲ. ಯಾಕೆ ಅಂದರೆ ತುಂಬ ಬಿಸಿಲಿತ್ತು, ತುಂಬ ಸೆಕೆ ಆಗ್ತಿತ್ತು, ತುಂಬ ಜನ, ಇರಿಟೇಷನ್. ಆದರೂ ಆ ಕಡೆ ಹೋಗಲಿಲ್ಲ, ಆಯಿತಾ. ಅಲ್ಲಿಂದ ನಾವು ಸೀದಾ ಗ್ಲಾಸ್ ಹೌಸ್ ಒಳಗೆ ಹೋದ್ವಿ. ಗ್ಲಾಸ್ ಹೌಸಲ್ಲಂತೂ ಸಖತ್ತಾಗಿ ಡೆಕೋರೇಷನ್ ಮಾಡಿದ್ದಾರೆ. ಬಟ್ ಆ ಫ್ಲವರ್ಸು ಆ ಗ್ಲಾಸಿಂದ ಬರೋ ಬಿಸಿಲನ್ನ ಹೆಂಗೆ ತಡ್ಕೊತಿತ್ತು ಆ ಹೂವುಗಳು ಅಂತ ನಮ್ಮ ಅಪ್ಪನೇ ಗೊತ್ತಿಲ್ಲ. ನಮ್ಮ ಕೈಲೇ ಅಲ್ಲಿ ಹತ್ತು ನಿಮಿಷ ಇರೋಕ್ಕಾಗಲಿಲ್ಲ ಅದರೊಳಗೆ. ಯಾಕೆಂದರೆ ಬಿಸಿಲಿಗೆ ಗ್ಲಾಸ್ ಇನ್ನೂ ಕಾದು ಒಳಗಡೆ ಇರೋ ಫ್ಲವರ್ಸ್ ಎಲ್ಲ ತುಂಬ ಕಷ್ಟಪಡ್ತಿದ್ವು ಅಂತ ನನ್ನ ಅನಿಸಿಕೆ. ನನಗೆ ಆಗಲಿಲ್ಲ, ಇನ್ಮೇಲೆ ಪಾಪ ಅಂತ ಸೂಕ್ಷ್ಮವಾಗಿರೋ ಹೂಗಳಾಗುತ್ತಾ ಅಂತ ನನ್ನ ಮನಸ್ಸಲ್ಲಿ ಇದ್ದಿತ್ತು. ಆಮೇಲೆ ಒಳಗಡೆ ಬಂದ್ವಿ. ಇಲ್ಲಿ ನೋಡಿ, ಎಲ್ಲೂ ಇಲ್ದಿರೋ ಜನ ಇಲ್ಲಿದ್ದಾರೆ. ಆ ಸೆಕೆ ಒಳಗೆ, ಆ ಬಿಸಿಲು, ಆ ಧಗೆ, ಆ ಕಾವು, ಅದನ್ನು ಮಧ್ಯೆನೇ ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಫೋಟೋ ತಕ್ಕೊಂಡು ವೀಡಿಯೋಸ್ ಮಾಡ್ಕೊಂಡು ಬರ್ತಾರೆ. ನಾನು ಅದರೊಳಗಿದ್ದಕ್ಕೆ ಒಂದು ಫೈವ್ ಮಿನಿಟ್ಸ್ ಇದ್ದೇನೋ ಅಷ್ಟೇ. ಈ ವಿಡಿಯೋ ಮಾಡ್ಕೊಳ್ಳೋವರೆಗೂ ನಾನಿದ್ದೆ. ಬಂದುಬಿಟ್ಟೆ. ನನ್ನ ಕೈಲಿ ಆಗಲೇ ಇಲ್ಲ ಅಲ್ಲಿ ಅದರೊಳಗಿರೋಕ್ಕೆ, ಅಷ್ಟು ಸೆಕೆ ಇತ್ತು. ಆದರೂ ಈ ಥರ ಡೆಕೋರೇಷನ್ ಮಾಡೋಕ್ಕೆ, ಈ ಥರ ಫ್ಲವರ್ ಶೋ ಮಾಡೋಕ್ಕೆ ಇದನ್ನು ಇದರಿಂದ ಎಷ್ಟು ಜನದ ಪರಿಶ್ರಮ ಇದೆಯೋ ಏನು ಕತೆನೋ ನಮಗೆ ಗೊತ್ತಿಲ್ಲ. ಆದರೆ ತುಂಬ ಕಷ್ಟಪಟ್ಟು ಈ ಥರ ಫ್ಲವರ್ ಶೋನ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಇದನ್ನು ಅಪ್ರಿಷಿಯೇಟ್ ಮಾಡಲೇಬೇಕು. ಯಾರ್ಯಾರು ಹೋಗಿಲ್ವೋ ಅವ್ರು ನೆಕ್ಸ್ಟ್ ಇಯರ್ ಹೋಗಲೇಬೇಕು ಅಂತ ನನ್ನ ಮನವಿ. ಆಮೇಲೆ ಇದೊಂದು ಕಾನ್ಸೆಪ್ಟ್ ಇತ್ತು. ಮುಂದೆ ಗಾಂಧಿ ತಾತ ಹೋಗ್ತಿದ್ರು, ಹಿಂದೆಲ್ಲ ಇವ್ರು ಹೋಗ್ತಿದ್ರು. ಈ ಕಾನ್ಸೆಪ್ಟ್ ಯಾರ್ಯಾರಿಗೆ ಅರ್ಥ ಆಗಿದೆಯೋ ಏನೋ ಗೊತ್ತಿಲ್ಲ, ಅರ್ಥ ಆಗಿರೋರು ಕಮೆಂಟ್ ಮಾಡಿ, ಓಕೆನಾ? <clears throat> ನೋಡಿ, ಗಾಂಧಿ ತಾತ ಅಲ್ಲಿ ಫಸ್ಟ್ ಇರೋದು ನಮ್ಮ ತಾತ ಅವರು. ಜನ ಜಾಸ್ತಿ ಇದ್ದಿದ್ದರಿಂದ ನಾನು ಮೇಲ್ಮೇಲಕ್ಕೆ ಎತ್ತುತ್ತಾ ಇದ್ದೆ ಆಯಿತಾ. ಕಮ್ಮಿ ಎದುರೆದುರಿಗೆ ಅವ್ರ ಫೋ ಅವ್ರ ಫೇಸ್ಗಳನ್ನ ತೋರಿಸ್ಬಾರ್ದು ಅಂತ ನನ್ನ ಅನಿಸಿಕೆ ಇದ್ದಿದ್ದರಿಂದ ನಾನು ಫುಲ್ ಮೇಲೇ ವಿಡಿಯೋ ಮಾಡಿದ್ದೀನಿ. ನೋಡಿ, ಅವ್ರು ಫಸ್ಟ್ ಗಾಂಧಿ ತಾತ ಹೋಗ್ತಿದ್ದಾರೆ, ಅವರಿಂದ ಎಲ್ಲರೂ ಹೋಗ್ತಾ ಇದ್ದಾರೆ. ದಯವಿಟ್ಟು ಬೈಕೋಬೇಡಿ, ಇದ್ರ ಬಗ್ಗೆ ಏನು ಡೀಟೇಲ್ ಹೇಳಿಲ್ಲ ಅಂತ. ಆಮೇಲೆ ತುಂಬ ಕಷ್ಟಪಟ್ಟಿರ್ತಾರೆ ಮಾಡೋಕ್ಕೆ, ಆದರೂ ಆ ಬಿಸಿಲಲ್ಲಿ ಆ ಹೂವುಗಳು ಹೆಂಗಿದ್ದಾವೆ ಅನ್ನೋದೇ ನಂಗೆ ಅರ್ಥ ಆಗವಲ್ದು. ನಿಮಗೇನಾದರೂ ಗೊತ್ತಾ? ಹಾಗೆ ಇದೊಂದು ಪೀಠಿಕೆ ಇತ್ತು. ಈ ಪೀಠಿಕೆ ತುಂಬ ಚೆನ್ನಾಗಿದೆ, ಒಂದು ಸರಿ ಓದಿ. ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವನ್ನು ವಿಧಿಸಿಕೊಂಡಿದ್ದೇವೆ ಅಂತ ಇದೆ ಲಾಸ್ಟಲ್ಲಿ ಇದ್ದಿದ್ದು ಓದಿದೆ. ಫಸ್ಟೆಲ್ಲ ನೀವು ಓದ್ಕೊಳ್ಳಿ. ಆಮೇಲೆ ಅಲ್ಲಿಂದ ಆಚೆ ಬಂದ್ವಿ, ಮತ್ತೆ ಒಂದು ರೌಂಡು ಕ್ಲಿಪ್ ತಗೊಂಡೆ. ಇಲ್ಲಿ ಫೋಟೋ ಬೂತಲ್ಲಂತೂ ಜನ ತುಂಬ ಇದ್ದರು, ನಾನು ಅಲ್ಲಿಗೆ ಹೋಗಲೇ ಇಲ್ಲ, ಅಲ್ಲಿಗೆ ಹೋಗೋಕ್ಕಾಗಲೇ ಇಲ್ಲ. ಆಮೇಲೆ ಅಲ್ಲಿಂದ ಚಾಮುಂಡೇಶ್ವರಿ ನೋಡಿದೆ ಕಣ್ರೀ. ಅಮ್ಮ ಮನಸ್ಸಿಗೆ ಎಂಥ ಆನಂದ ಅಂತೀರಾ. ಅಮ್ಮನ ನೋಡಿದ ತಕ್ಷಣ ಅಷ್ಟೊತ್ತು ಸುತ್ತಿ ಸುತ್ತಿ ಆ ಜನಗಳ ಮಧ್ಯೆ ಬಿಸಿಲು ಮಧ್ಯೆ ಆಯಾಸ ಆಗಿದ್ದೆಲ್ಲ ಅಮ್ಮನ ನೋಡಿದ ತಕ್ಷಣ ಓಟ. ಆಮೇಲೆ ಇಲ್ಲಿಂದ ಸಮಾಧಾನ ಆಗಲಿಲ್ಲ, ಸೀದಾ ಹತ್ರ ಹೋಗೋಣ ಅಂತ ಹೋದೆ. ಅಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ರು, ಆದರೂ ಬಿಟ್ಟಿಲ್ಲ ನಾನು. ಡೆಕೋರೇಷನ್ ಡೆಕೋರೇಷನ್ ಮಾಡೋರ್ಗೇನೆ ರೀ ಸ್ವಲ್ಪ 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 ಬೇಗ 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 ಅಂತ ಅದು ಇದು ಹೇಳಿ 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 ಅವ್ರನ್ನ ಸೈಡಿಗೆ ತೆಗೆಸ್ಕೊಂಡು ನಾನು ವೀಡಿಯೋ ಮಾಡಿಕೊಂಡೇ ಬಂದಿದ್ದು ನಾನು. ಆಮೇಲೆ ಮರಕ್ಕೆ ಟೈರೆಲ್ಲ ಕಟ್ಬಿಟ್ಟು ಫ್ಲವರ್ ಹಾಕಿದ್ರು, ತುಂಬ ಚೆನ್ನಾಗಿತ್ತು ಅದೂ. ನೈಟ್ ಹೊತ್ತು ಇನ್ನೂ ಚೆನ್ನಾಗಿರುತ್ತೆ ಅನ್ಕೊತೀನಿ, ಅದಕ್ಕೆ ಲೈಟೆಲ್ಲ ಹಾಕಿದ್ದಾರೆ. ನೈಟ್ ಹೊತ್ತು ನಾವು ಹೋಗೋಕ್ಕಾಗಲಿಲ್ಲ, ಮೋಸ್ಟ್ಲಿ ಇಲ್ಲ ಅನಿಸುತ್ತೆ ನೈಟ್ ಹೊತ್ತು. ನೋಡಿ ಎಂಥ ಮುದ್ದು ಅಮ್ಮ ನಮ್ಮಮ್ಮ ಚಾಮುಂಡೇಶ್ವರಿ ಅಮ್ಮ. ಅಮ್ಮ ಎರಡು ಕಣ್ಣು ಸಾಲ ತಾಯಿ ನೋಡೋಕ್ಕೆ. ನನಗಂತೂ ಚಾಮುಂಡೇಶ್ವರಿ ನೋಡಿದ ತಕ್ಷಣ ಮೈಯೆಲ್ಲ ಜುಮ್ಮನ್ ಹೋಗುತ್ತೆ. ಇದು ಈ ವಿಡಿಯೋ ಕ್ಲಿಪ್ ನಾನು ಶಾರ್ಟ್ಸಲ್ಲಿ ಪೋಸ್ಟ್ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಮ್ಮನ ಕೂಡ, ಖುಷಿ ಆಗುತ್ತೆ. ಆಮೇಲೆ ಮತ್ತೆ ಒಂದು ರೌಂಡ್ ಹಂಗೇ ನಿಂತ್ಕೊಂಡು ತಿರುಗಿದೆ. ಆಮೇಲೆ ಇಲ್ಲಿ ಲೈಟಿಂಗ್ಸ್ ಇತ್ತು, ಏನೋ ಏನಿದು ಮ್ಯೂಸಿಕಲ್ ಫೌಂಟನ್ ಇರಬೇಕು ಅದು, ಮೋಸ್ಟ್ಲಿ ನೈಟ್ ಹೊತ್ತು ಓಪನ್ ಆಗುತ್ತೆ ಅನ್ಕೋತೀನಿ. ಇಲ್ಲೇ ಸುತ್ತಿ ಸುತ್ತಿ ಸಾಕಾದ್ಮೇಲೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತಲ್ಲ, ಜ್ಯೂಸ್ ಕುಡಿಬೇಕು, ತಿನ್ನಬೇಕು, ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸುತ್ತೆ ಜನಗಳಿಗೆ ಜಾಸ್ತಿ. ಯಾಕೆಂದರೆ ತುಂಬ ಸುತ್ತಬಿಟ್ಟಿರ್ತಾರಲ್ಲ. ಸೊ ಅದಕ್ಕೋಸ್ಕರ ಚಾಟ್ ಕೌಂಟ್ರು ಕೂಡ ಇತ್ತು, <clears throat> ಅಲ್ಲೂ ಹೋದ್ವಿ. ಸ್ವಲ್ಪ ವಾಟರ್ ಮೆಲನ್ ತಿಂದ್ಬಿಟ್ಟು ಬಂದ್ವಿ, ಫ್ರೂಟ್ ಸಲಾಡ್ ತಿಂದ್ಬಿಟ್ಟು ಬಂದ್ವಿ. ಆಮೇಲೆ ಇಲ್ಲಿತ್ತು ಅದನ್ನು ನೋಡಿದ್ವಿ. ಆಮೇಲೆ ಇಲ್ಲೊಬ್ಬರು ವಾಟರ್ ಪೇಂಟಿಂಗ್ ಮಾಡ್ತಿದ್ರು, ತುಂಬ ಚೆನ್ನಾಗಿ ಪೇಂಟಿಂಗ್ ಮಾಡ್ತಿದ್ರು. ಅವ್ರ ವಾಯ್ಸ್ ಕ್ಲಿಪ್ ಹಾಕಿದ್ದೀನಿ ನೋಡಿ. ಹಾಗೆ ಅವ್ರು ತುಂಬ ಚೆನ್ನಾಗಿ ಹಾಡ್ತಿದ್ರು. ಅವ್ರ ಪರ್ಮಿಷನ್ ಇಲ್ಲದೆ ನಾನು ಅವ್ರು ಹಾಡು ಹೇಳಿರೋದು ಒಂದು ಲೈನ್ ಹಾಕಿದ್ದೀನಿ. ನನ್ನ ಮಗನು ಹಾಕಿಸ್ಕೊತೀನಿ ಅಂದ, ಸೊ ಅವನಿಗೆ ಸ್ಪೈಡರ್ ಮ್ಯಾನ್ ಬೇಕು ಅಂದ, ಸೊ ಸ್ಪೈಡರ್ ಮ್ಯಾನ್ ಹಾಕಿಸ್ಕೊತಾ ಇದ್ದೀನಿ. ಅದು ನನ್ನ ಮಗಂದೇ ಕೈ. ನೋಡಿ ಅವ್ರು ಅಷ್ಟು ಚೆನ್ನಾಗಿ ಹಾಡು ಹೇಳಿದ್ದಾರೆ ಅಂತ. ಸಾರಿ ಬ್ರೋ, ನೀವು ನೋಡ್ತಿದ್ರೆ.
ಓಡು ರೈಲು ಬದುಕಿನಲ್ಲಿ.
ಅಣ್ಣ ಟೆಡೆಡೆಡೆಡೆ. ಮೂರು ಹೊತ್ತು ಗೇಮು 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 ಅಲ್ವಾ? ಶ್ರೀ ಯಾರು? ಮಮ್ಮಿನಾ? ಶ್ರೀ ಯಾವ ವರ್ಷ ಹುಟ್ಟಿದೋ?
ಇಬ್ಬರು ಅವರು ತುಂಬ ಚೆನ್ನಾಗಿ ಹಾಡು ಹೇಳ್ಕೊಂಡು, ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಡು, ವಾಟರ್ ಪೇಂಟಿಂಗ್ ಮಾಡಿಕೊಂಡು ತುಂಬ ಚೆನ್ನಾಗಿ ಎಲ್ಲರಿಗೂ ಎಂಟರ್ಟೈನ್ ಮಾಡ್ತಿದ್ರು ಅಂತ ಹೇಳ್ತಾ, ಯಾರೆಲ್ಲ ಈ ವಿಡಿಯೋನ ನೋಡಿದ್ರು ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಹಿಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಾಗೆಯೇ next video Mysuru Dasara two thousand twenty ಫೈವ್ನ ಆಹಾರ ಮೇಳದ್ದಾಗಿರುತ್ತೆ. ಆ ಆಹಾರ ಮೇಳದಲ್ಲಿ ನಾನು ತೊಗೊಂಡಿರೋ ಕ್ಲಿಪ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ. Thank you so much, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ. ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, thank you so much, bye bye, thank you, thank you for watching.